ಶಿಕ್ಷಣ ಸಚಿವರೇ ಇತ್ತ ಗಮನ ಹರಿಸಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಎಸ್ಡಿಎಂಸಿ ಕಮಿಟಿಯಿಂದ ಶಾಸಕ ಡಿಜಿ ಶಾಂತನಗೌಡರಿಗೆ ಮನವಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಮೂರು ಸರ್ಕಾರಿ ಶಾಲೆಗಳು ಮುಚ್ಚಿದ್ದು, ಈ ಶಾಲೆಗಳನ್ನು ಪ್ರಾರಂಭಿಸಲು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಬಿಒ ಮತ್ತು ಡಿಡಿಪಿಐ ಬೇಗ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಲಾಗುವುದು ಎಂದು ಕಮಿಟಿಯ ಅಧ್ಯಕ್ಷ ಶಿವಲಿಂಗಪ್ಪ ಹುಣಸಘಟ್ಟ ಹೇಳಿದರು. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಲು ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾರಣ. ಏಕೆಂದರೆ ಖಾಸಗಿ ಶಾಲೆಗಳು ಶಾಲೆಗಳ ಆರಂಭದಲ್ಲಿ ಹಳ್ಳಿಗಳಿಗೆ ಬಂದು ಮನೆ ಮನೆಗೆ ತೆರಳಿ ತಮ್ಮ ಶಾಲೆಗೆ ಸೇರಿಸಲು ಕೇಳಿಕೊಳ್ಳುತ್ತಾರೆ. ಆದರೆ ಊರಿನಲ್ಲಿ ಇರುವ ಸರ್ಕಾರಿ ಶಾಲೆಯ ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿ ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಬರುವ ಕೆಲಸವನ್ನ ಮಾಡದೇ ಇರುವುದು ಇವರ ವೃತ್ತಿಗೆ ಇವರು ಹಲವರು ತಂದಂತೆ ಎಂದು ಜಿಎಸ್ ಪಾರ್ವತಿ ರಾಜ್ಯ ಮಹಿಳಾ ಸಂಘಟನಾ ಕಾರ್ಯದರ್ಶಿ ತಿಳಿಸಿದರು. ಹೀಗೆ ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಹೋದರೆ ಮುಂದೊಂದು ದಿನ ರಾಜ್ಯದಲ್ಲಿ ಬಡವರ, ಕೂಲಿ ಕಾರ್ಮಿಕರ ಮತ್ತು ದೀನ ದಲಿತರ ಮಕ್ಕಳು ಓದಲು ಶಾಲೆಗಳೇ ಇಲ್ಲದಂತಾಗುತ್ತದೆ. ಅಷ್ಟೇ ಅಲ್ಲದೆ ಹೀಗಿರುವ ಶಿಕ್ಷಣ ಪದ್ಧತಿಯು ಒಂದು ಹಣ ಮಾಡುವ ಒಂದು ವ್ಯಾಪಾರಸ್ಥ ವೃತ್ತಿಯಾಗಿದ್ರೆ ಒಂದು ಎಲ್ಕೆಜಿ ಯುಕೆಜಿಯ ಮಕ್ಕಳಿಗೆ ಖಾಸಗಿ ಶಾಲೆಯಲ್ಲಿ ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ತೆಗೆದುಕೊಳ್ಳುತ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಬಿಸಿ ಊಟ ಹೀಗೆ ಹಲವಾರು ವ್ಯವಸ್ಥೆಗಳಿದ್ದರೂ ಪೋಷಕರು ಇತ್ತ ಕಡೆ ಗಮನ ಹರಿಸದೇ ಇರುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಅದರಲ್ಲಿರುವ ನ್ಯೂನತೆಗಳೇ ಎದ್ದು ಕಾಣುತ್ತಿವೆ ಎಂದು ತಿಳಿದು ಬರುತ್ತದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ವಿನಯ್ ವಗ್ಗರ್, ನ್ಯಾಮತಿ ತಾಲೂಕಾ ಅಧ್ಯಕ್ಷರಾದ ಬಿವಿ ರಾಜಶೇಖರ್, ತಾಲೂಕಾ ಕಾರ್ಯದರ್ಶಿ ರಮೇಶ್ ಕೋಟೆ, ಮಲ್ಲೂರು ಪುಷ್ಪಲತಾ ರುದ್ರನಾಯಕ, ತಾಲೂಕಾ ಕಾರ್ಯದರ್ಶಿ ಸತೀಶ್ ಬನ್ನಿಕೋಡು ಉಪಸ್ಥಿತರಿದ್ದರು. Prabhakar D M, N K S T V four news, Honnali.
ವರ್ಷ ಪ್ರಾರಂಭವಾಗಿದೆ. ಹಿಂದೆಲ್ಲ ನಾವೆಲ್ಲ ಹೋರಾಟ ಮಾಡ್ಕೊಂತ ಬಂದಿದ್ವಿ. ಎಸ್ ಡಿ ಎಂ ಸಿಯಲ್ಲಿ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಶಿಕ್ಷಕರಿಗಾಗಲಿ ಎಸ್ ಡಿ ಎಂ ಸಿ ಹೊನ್ನಾಳಿಯಲ್ಲಿ ಎಸ್ ಡಿ ಎಂ ಸಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಆದರೂ ಹಿಂದ್ಗಡೆಯಿಂದ ಏನೋ ಬೇರೆ ಎಲ್ಲ ಮಾಡ್ತಾ ಇರೋದು ಅದು ಗೊತ್ತು. ಏನಪ್ಪ ಅಂದರೆ ನಮ್ಮ ತಾಲೂಕಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕಗಳು, ಎಕ್ಸಸೈಸ್ಗಳು, ಟೇಬಲ್ಗಳು, ಆಮೇಲೆ ಕಂಪ್ಯೂಟರ್ಗಳು ಎಲ್ಲ ಸೌಕರ್ಯಗಳನ್ನು ಕೊಡಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ದಾನಿಗಳಿಂದ ತಂದು ಇವತ್ತು ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆದರೆ ನಾವು ಏನು ಮಾಡಿದ್ದೆ ಆದರೂ ಸಹ ಇವತ್ತು ಶಿಕ್ಷಕರಿಗೆ ಅವ್ರಿಗೆ ಯಾವುದೇ ಇದಿಲ್ಲ. ಒಂದು ಅವರ ಉದ್ಯೋಗ, ಅವ್ರ ವ್ಯವಸ್ಥೆ ಅವ್ರದ್ದು ಅಷ್ಟೇ ಇದ್ದಾರೆ. ಇವತ್ತು ತಾಲೂಕಲ್ಲಿ ಮೂರು ಶಾಲೆ ಮುಚ್ಚಿದಾವಂದರೆ ಸಾವಿರದ ಆರುನೂರು ಚಿಲ್ಲರೆ ಮಕ್ಕಳು, ಸಾವಿರದ ಆರುನೂರ ಮಕ್ಕಳು ಇವತ್ತು ಕಡಿಮೆ ಆಗಿದೆ ಒಂದು ತಾಲೂಕಲ್ಲಿ. ಅಂದರೆ ಮೂರು ಸಾವಿರದ ನಾನ್ನೂರು ಮಕ್ಕಳು ಕಡಿಮೆ ಆಗಿದೆ ಅಂದರೆ ಶಿಕ್ಷಕರ ನಿರ್ಲಕ್ಷ್ಯತೆಯೂ ಇದೆ ಇದರಲ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಅದನ್ನು ಪರಿಶೀಲಿಸಿ ನೋಡಿ ಎಲ್ಲ ತಾಲೂಕದಿಂದ ಓಡಾಡಿ ಯಾವ ಶಾಲೆಯಲ್ಲಿ ಏನಾಗಿದೆ ಅಂತ ಹೇಳಿ ನೋಡ್ಕೊಂಡು ನಾವು ಮುಂದುವರಿತೀವಿ. ಪ್ರತಿಯೊಂದು ಶಾಲೆಗೆ ವಿದ್ಯುತ್ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಯಾವ ಕಾರಣಕ್ಕೂ ಹಿಂದೇಟು ಹಾಕೋದಿಲ್ಲ. ಹಿಂದೆ ಹಂಗೆ ಹೋರಾಟ ಮಾಡಿದ್ದೀವಿ. ಆಮೇಲೆ ನಾವು ಸುಮ್ಮ ಸುಮ್ಮನೆ ಅವ್ರ ಮೇಲೂ ಅಪರಾಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾರು ಮಾಡ್ತಾರೋ ಅವ್ರ ಮೇಲೆ ಮಾಡ್ಬೇಕು ನಾವೀಗ, ಆ ರೀತಿ ಇದೆ. ಅವರು ಸಹ ತಿಳ್ಕೊಂಡು ಇವತ್ತು ನನ್ನ ಮಕ್ಕಳು ನಾನು ಸರ್ಕಾರ ಅನ್ನ ತಿಂತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಮಾನ್ಯ ದೃಷ್ಟಿಯಿಂದ ಕೆಲಸ ಮಾಡಿದರೆ ಸರಿ, ಇಲ್ಲ ಅಂದರೆ ಬೇರೆ ರೀತಿಯಲ್ಲಿ ಕ್ರಮ ತಗೊಂತದ್ದು. ಹಿಂದೆಲ್ಲ ಭಾಳ ಅವ್ಯವಹಾರಗಳು ನಡೆದು ಹೋಗಿದ್ದಾವೆ ತಾಲೂಕಲ್ಲಿ. ಎಲ್ಲ ಕೆಲವು ಸಮಯದಲ್ಲಿ ಸುಮ್ಮನಿದ್ದ ಶಿಕ್ಷಕರಿಗೆ ಏನಪ್ಪ ಅಂದರೆ ಸಬ್ಸೆಂಡ್ ಮಾಡೋದು ಅದೆಲ್ಲ ಕೆಲವು ಆಗಿದೆ. ಆದರೆ ಅದು ಯಾವ ರೀತಿ ಆಗ್ತವೆ, ಹೆಂಗಾಗ್ತವೆ, ಇಲಾಖೆ ಜವಾಬ್ದಾರಿ first C R P, B R C, B O ಇವರು ಸರಿ ಇದ್ದರೆ ತಾಲೂಕಲ್ಲಿ ಎಲ್ಲ ಸರಿ ಇರ್ತವೆ.
ಅಲ್ಲ ಸರ್, ಈ ಸರ್ಕಾರಿ ಶಾಲೆಯಲ್ಲಿ ಓದೋ ಏನು ಶಿಕ್ಷಕರು ಪಾಠ ಮಾಡ್ತಾರಲ್ಲ, ಅವ್ರ ಮಕ್ಕಳೇ ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇದು ಸರ್ಕಾರನೇ ಎಲ್ಲ ಕಡೆ ಅದು ಹೇಳಿದ್ದೆ ಆದರೂ ಸಹ ಅವರು ಸೇರ್ತಾ ಇಲ್ಲ. ಯಾಕಂದ್ರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಶಿಕ್ಷಕರಿಗೆ, ನಮ್ಮ ಮಕ್ಕಳು ಓದ್ತಂತ ಅವ್ರ ನಂಬಿಕೆ ಇಲ್ಲ, ಅವ್ರು ಸೇರ್ತಾರೆ.
ಯಾಕೆ?
ಆದರೆ ಕೆಲವು ಶಿಕ್ಷಕರು ಅವರ ಮಕ್ಕಳು ಅವ್ರ ಶಾಲೆಗೆ ಕರ್ಕೊಂಡು ಹೋಗೋ ಶಿಕ್ಷಕರು ಇಲ್ಲಿ ತಾಲೂಕಲ್ಲಿ ಇದ್ದಾರೆ, ಅವ್ರ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನೋಡಿದ್ವಿ, ಎಲ್ಲ ಉದಾಹರಣೆ ನೋಡಿದ್ವಿ. ಅವ್ರ ತಿಳ್ಕೊಂಡು ಇಲ್ಲಿ ಸೇರಿಸಬಾರ್ದು.
ಹ್ಮ್.
ಇದೇ ಸರ್ಕಾರಿ ಶಾಲೆಯಲ್ಲಿ ಓದಿ ಎಷ್ಟೋ ಮಕ್ಕಳು ನಾವು ನೋಡ್ತಾ ಇದ್ದೀವಿ, ನವೋದಯ ಮೊರಾರ್ಜಿ ಸೆಲೆಕ್ಷನ್ ಆಗಿದ್ದಾರೆ ಸರ್ಕಾರಿ ಶಾಲೆಯಲ್ಲೇ, ಏನೂ ಟ್ಯೂಷನ್ ಮಾಡಿಲ್ಲ. ಇವತ್ತು ಚನ್ನಗಿರಿ ತಾಲೂಕು ಕೆಂಗಾಪುರದಲ್ಲಿ ಹೋದ್ರೆ ಮುರಾರ್ಜಿಗೆ ನವೋದಯಗೆ ಪ್ರತಿ ಸಾರಿ ನಾಲ್ಕು ಜನ ಐದು ಜನ ಸೆಲೆಕ್ಷನ್ ಆಗ್ತಾರೆ. ಅಲ್ಲೇನು ಮಾಡ್ತಾರೆ, ಅವರೇ ಮೋಡಿ ಮಾಡ್ತಾರಾ? ಹಂಗೆ ಇವರು ಇರ್ತಕ್ಕಂಥ ಪಠ್ಯ ಪಾಠಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಪಾಠ ಮಾಡಿದೆ ಆದರೆ ಅವರಿಗೆ ಆಸಕ್ತಿ ಇದ್ರೆ, ನಾನು ಕನ್ನಡ ಶಿಕ್ಷಕ, ನಾನು ಇಂಗ್ಲೀಷ್ ಶಿಕ್ಷಕ, ನನ್ನ ಪಾಠದಲ್ಲಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕನ್ನೋ ಉದ್ದೇಶ ಅವರಲ್ಲಿ ಹುಟ್ಟಿದ್ದೆ ಆದರೆ ಇದು ಯಾವುದು ಬರೋದಿಲ್ಲ. ಅದೇ ಉದಾಹರಣೆ ರೈತಕನ ಶಾಲೆ ತಗೊಂಡ್ರೆ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲಲ್ಲಿ ಇವತ್ತು ಹೋಗಿ ನೋಡಲಿ, ಮಾದರಿ ಶಾಲೆಗಳಾಗಿದ್ದಾವೆ. ಒಬ್ಬ ಶಿಕ್ಷಕ ನನ್ನ ಕನ್ನಡ ಸಬ್ಜೆಕ್ಟು ನಾನು ಕನ್ನಡದಲ್ಲಿ ಮಾಧ್ಯಮ ಮಾಡಿದ್ರೆ ನನಗೆ ನೂರಕ್ಕೆ ನೂರು ರಿಸಲ್ಟ್ ಬರ್ಬೇಕಂತ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಶಿಕ್ಷಕರು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ರೈತಕನ ಶಾಲೆಯಲ್ಲಿ. ಅದು ನೋಡ್ಕೊಂಬರ್ಲಿ, ಅವರು ಅವರೇ ಹೋಗಿ ನೋಡ್ಕೊಂಬರ್ಲಿ. ಇವ್ರು ಯಾಕೆ ಮಾಡಲ್ಲ? ಏ ಬಿಡ ಮರ, ಏನಾಗತ್ತೆ, ಹಂಗಲ್ಲ ಹಿಂಗಲ್ಲ. ಇವ್ರು ಹೇಳಿರಲ್ಲ, ಅವರ ಸ್ವಂತ ವಿಚಾರ. ಶಾಲೆ ಮುಗಿದ್ಮೇಲೆ ಏನಾರು ಮಾಡ್ಕೊಳ್ಳಿ, ಅವ್ರು ವೈಯಕ್ತಿಕ ವಿಚಾರ, ನಾವು ಎಂಟ್ರಿ ಆಗೋದಿಲ್ಲ. ಇನ್ಮೇಲೆ ನಮ್ಮ ಎಸ್ ಡಿ ಎಂ ಸಿ ಕಮ್ಯುನಿಟಿಯವರ ಗಮನಕ್ಕೆ ತರ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿದ್ದೀವಿ, ಅಷ್ಟೆಲ್ಲ ತಿಳ್ಕೊಂಡಿದ್ದೀವಿ, ತಲೆಯಲ್ಲಿ ಐತಿ. ಇನ್ಮೇಲೆ ಏನು ಮಾಡ್ತೀವಿ ಅಂದರೆ ಪರಿಪಕ್ವವಾಗಿ ಯಾವ ಶಿಕ್ಷಕ ಎಲ್ಲಿದ್ದಾನೆ, ಹೇಗಿದ್ದಾನೆ, ಫೋಟೋ ಸಮೇತ ನೋಡ್ಕೊಂಡು ಹಿಂಗೆ ಮಾಡ್ಬೇಕನ್ನೋ ಉದ್ದೇಶ. ಸುಮ್ ಸುಮ್ಮನೆ ದೂರಕ್ಕೆ ಹೋಗೋದಿಲ್ಲ. ಅದನ್ನು ನಾವು ನೋಡ್ಕೊಂಡು ಎಲ್ಲ ವೆರಿಫೈ ಮಾಡಿ ತಾಲೂಕಿನಿಂದ ಇನ್ನೂರ ಇಪ್ಪತ್ತೊಂದು ಶಾಲೆ ವೆರಿಫೈ ಮಾಡಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಸುಮ್ಮನೆ ತಾಲೂಕಲ್ಲಿ ಎಸ್ ಎಂ ಸಿ ಸರಿ ಇಲ್ಲ ಅಂತ ಹೇಳಿ
ಎಲ್ಲ ಒಂದೇ ನಿಮಿಷದಲ್ಲಿ ಮಾಡ್ತಾರೆ.
ನಾನು ಎಸ್ ಡಿ ಎಂ ಸಿ ತಾಲೂಕು ಅಧ್ಯಕ್ಷ, ನ್ಯಾಮತಿ ತಾಲೂಕು ಅಧ್ಯಕ್ಷರು ರಾಜಶೇಖರ್ ಅಂತ ಹೇಳಿ.
ಹ್ಮ್ ಬಾ ಬೇಗ ಬೇಗ ಬನ್ನಿ.
ಇಲ್ಲಿ ನಾವು ಸೇರಿರ್ತಕ್ಕಂಥ ಒಂದು ಕಾರ್ಯಕ್ರಮ ಪಟ್ಟಿಯಲ್ಲಿ ನಾವು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮೊದಲನೇ ಮೀಟಿಂಗನ್ನು ಇದು ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ಒಂದು ಶಾಲೆ ಮುಚ್ಚಬೇಕು ಅಂದರೆ ಅದ್ರ ಹಿಂದೆ ಎಷ್ಟೇ ಶ್ರಮ ಪಟ್ಟಿದ್ರು ಅನ್ನೋದು ಶ್ರಮ ಪಟ್ಟರಿಗೆ ಅಷ್ಟೇ ಗೊತ್ತಿರ್ತೈತಿ. ಈಗ ಅದನ್ನು ಹಾಳು ಮಾಡಲಿಕ್ಕೆ ಮಾಡಿದಾರಲ್ಲ, ಅವ್ರಿಗೇನು ಶ್ರಮ ಕಾಣಲ್ಲ ಅದ್ರದ್ದು. ಅದನ್ನು ಬೆವರು ಸುರಿಸಿ ದುಡ್ದನಿಗೆ ಅಂತ ಗೊತ್ತಾಗುತ್ತಲ್ಲ, ಆ ಟೈಪ್ ದುಡ್ದರಿಗೆ ಅಷ್ಟೇ ನೋವಾಗುತ್ತೆ. ಇವ್ರು ಏನಿದಾರಲ್ಲ, ಅವ್ರು ಸುಮ್ಮನೆ ತಿಂದು ಕುಂತು ತಿನ್ನೋರಿಗೆ ಅದು ಅರ್ಥ ಆಗಲ್ಲ. ಕುಂತು ತಿನ್ನೋರು ಅಂದರೆ ಈಗ ಅವ್ರು ಪೂರ್ತಿ ಏನು ಪಾಠ ಮಾಡೋ ಬಿಡು, ಬಂದು ನಾನು ತರಕಾರಿ ತರಕ್ಕೆ ಹೋಗಿದ್ದೆ, ನಾನು ಅಲ್ಲಿಗೆ ಹೋಗಿದ್ದೆ, ನಾನು ಇಲ್ಲಿಗೆ ಹೋಗಿದ್ದೆ, ಮೀಟಿಂಗ್ ಕರೆದಿದ್ರು, ಬಿ ಎಲ್ ಒ ಮೀಟಿಂಗ್ ಕರೆದಿದ್ರು, ಅದು ಇದು ಅಂತ ಬರೀ ಹೇಳ್ಕೊಂತ ಶಾಲೆಗಳು ಪಾಠಗಳು ಇಲ್ಲಿವರೆಗೂ ಹಾಳಾಗಿದ್ದಾವೆ. ಇನ್ನು ಮುಂದೆ ಆ ರೀತಿ ಹಾಳಾಗ್ದಂಗೆ ಈಗ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ನಮ್ಮಲ್ಲಿ ಸಿ ಆರ್ ಪಿ ನಾಗರಾಜ್ ಮೂರ್ತಿ ಅಂತ ಒಬ್ಬರಿದ್ರು.
ನಮ್ಮ ಕಾ ಶಾಲೆಯಲ್ಲಿ L K G U K G, ಸುರವನ್ಯ ಶಾಲೆಯಲ್ಲಿ L K G U K G start ಆಗಿದ್ದು ನಮ್ಮಲ್ಲಿ ಮೊದಲನೇ ಬಾರಿಗೆ ಸ್ಟಾರ್ಟ್ ಆಗಿದ್ದು. ಆ ಒಂದು ಪಟ್ಟಿಯನ್ನು ಕೊಡ್ದೇನೆ ನಮ್ಮ ಶಾಲೆಗೆ ಒಂದು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ದುಡ್ಡನ್ನು ದೋಖ ಮಾಡಿರ್ತಕ್ಕಂಥ ಒಬ್ಬ ಸಿ ಆರ್ ಪಿ ಅಂದರೆ ನಾಗರಾಜ್ ಮೂರ್ತಿ. ಆ ಮಕ್ಕಳಿಗೆ ವಂಚಿತ ಮಾಡಿದಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಅಂದರೆ ಆ C R P. C R ಪಿಗಳು ಸರಿಯಾದಂಥ ವರ್ಕ್ ಮಾಡಿದ್ದೇ ಆದರೆ, ಬಿ ಆರ್ ಪಿಗಳು, ಸಿ ಆರ್ ಪಿಗಳು ಮತ್ತು ಇ ಸಿ ಒಗಳು ವರ್ಕ್ ಮಾಡಿದ್ದೇ ಆದರೆ ಬಿ ಒಗೆ ಅಷ್ಟು ತಲೆನೋವಾಗಲ್ಲ, ಬಿ ಆರ್ ಸಿಗಳಿಗೂ ಅಷ್ಟು ತಲೆನೋವಾಗಲ್ಲ. ಇವರು ತಳಹಂತದಲ್ಲೇ ವರ್ಕ್ ಮಾಡ್ದೇ ಇವರು ಕೆಲವೊಂದು ಇದು ಮಾಡ್ಕೊಂಡು ಗುಡ್ಡಳ್ಳಿ ಶಾಲೆ ಮತ್ತು ಗುಡ್ಡಳ್ಳಿ ತಾಂಡ ಶಾಲೆ ಎರಡೂ ಶಾಲೆನ ನಮ್ಮ ಜ- ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕರು ಮತ್ತು ನಾವು ಹೋಗಿ ಎಂಟು ಗಂಟೆ ಶನಿವಾರ ಬೆಲ್ ಹೊಡಿಸಿ ಸಿ ಆರ್ ಪಿ ಫೋನ್ ಮಾಡಿದ್ರೆ ಎಲ್ಲ ಸರ್ ಎಲ್ಲ ಸರಿ ಇದೆ ಅಂತಲೂ ಹೇಳಿದರು ನಾಗೇಶ್ ಅವರು, ಬೆಳಗುತ್ತಿ ಕ್ಲಸ್ಟರ್ ನಾಗೇಶ್ ಅವರು. ಇವೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅದೇ ರೀತಿ ಆಗದಂಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಈ ವೇದಿಕೆ ಮುಖಾಂತರ ಅವರಿಗೆ ಇನ್ನೊಂದ್ಸರಿ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಕೆಲಸವನ್ನು ಮಾಡ್ದೇನೆ ಇನ್ನು ತಮ್ಮ ಕಾರ್ಯಕ್ರಮಗಳನ್ನು ತಾವು ಮಾಡಿ, ಅದೇ ರೀತಿ ಶಿಕ್ಷಕರಿಗೆ ಒಂದು ಉನ್ನತವಾದ ಒಂದು ಶಿಕ್ಷಣ ದೊರಕಿಸ ಮಕ್ಕಳಿಗೆ ದೊರಕಿಸ್ಕೊಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂತ ನಂಬಿ ನಾವು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಸರು ಪಾರ್ವತಿ ಜಿ ಎಸ್ ಅಂತ ಹೇಳಿ ಸಮನ್ವಯ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ತಾಲೂಕು ಎಸ್ ಡಿ ಎಂ ಸಿ ಕಮಿಟಿಯಿಂದ ಶಾಸಕರಿಗೆ ಮನವಿ ಕೊಡೋದ್ರ ಮುಖಾಂತರ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನು ಮನವಿ ಅಂತ ಹೇಳಿದ್ರೆ, ಶಾಲೆಯ ಮಕ್ಕಳ ಸಂಖ್ಯೆ ಕಮ್ಮಿಯಾಗಿ ಶಾಲೆಗಳು ಮುಚ್ಚೋ ಹಂತಕ್ಕೆ ಬಂದು ಶಾಲೆಗಳು ಕೂಡ ಈಗಾಗಲೇ ಮೂರು ಶಾಲೆಗಳು ಮುಚ್ಚೋಗಿದೆ. ಇದಕ್ಕೆ ಕಾರಣ ಶಾಲೆಯ ಶಿಕ್ಷಕರೇ ಮುಖ್ಯವಾಗಿ ಕಾರಣ. ಯಾಕೆ ಅಂತ ಹೇಳಿದ್ರೆ, ಸರಿಯಾಗಿ ಪಾಠ ಮಾಡದೇ ಇದ್ದಾಗ ಶಾಲೆಯ ಮಕ್ಕಳ ಪೋಷಕರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ದಿನಮಾನಗಳು ತುಂಬಾ ಹತ್ರದಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ಇವರು ಪಾಠ ಮಾಡೋದ್ ಬಿಟ್ಟು ಬೆಳಗ್ಗೆ ಅಟೆಂಡೆನ್ಸ್ ಹಾಕಿದ್ರೆ ಅಂತ ಹೇಳಿದ್ರೆ ತಮ್ಮ ವೈಯಕ್ತಿಕ ಕೆಲಸಗಳಲ್ಲೇ ಮಗ್ನರಾಗ್ಬಿಟ್ಟಿದ್ದಾರೆ. ಶಾಲೆ ಅವರಲ್ಲಿ ಶಾಲೆಯ ಅವಧಿಯಲ್ಲಿ ಮೊಬೈಲ್ ಬಳಸ್ತಕ್ಕಂಥದ್ದು, ಜೊತೆಗೆ ಮಕ್ಕಳಿಗೆ ಮೊಬೈಲ್ಗಳಲ್ಲಿ ಪಾಠಗಳನ್ನ ಬರ್ಕೊಂಡ್ ಮೊಬೈಲ್ಗಳು ನೋಡ್ತಾ ಮೊಬೈಲ್ಗಳಿಗೆ ತಮ್ಮ ಕ್ಲಾಸದ ತಮ್ಮ ಕ್ಲಾಸಿನ ಪಾಠಗಳನ್ನ ಹಾಕ್ತಾ ನೀವು ಕ್ಲಾಸ್ ವರ್ಕ್ ಎಲ್ಲ ಮೊಬೈಲಲ್ಲೇ ನೋಡ್ಕೊಂಡು ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ತಾ, ಇನ್ನು ಹಲವಾರು ಚಟುವಟಿಕೆಗಳಲ್ಲಿ ಇವರು ಶಾಲೆಗಳನ್ನ ಮುಚ್ಚೋ ಹಂತಕ್ಕೆ ತಂದ್ರು ಅಂತ ಹೇಳಿದ್ರೆ ನಮ್ಮ ತಾಲೂಕ್ ಎಸ್ ಡಿ ಎಂ ಸಿ ಕಮಿಟಿಗೆ ಇದು ಒಂದು ಅವಮಾನ ಅಂತ ಹೇಳೋದಕ್ಕೆ ನಾನು ತುಂಬಾ ನೋವು ನೋವಿಂದ ಹೇಳ್ತಾ ಇದ್ದೀನಿ. ನಾವು ಹದಿಮೂರು ಹದಿನಾಲ್ಕು ವರ್ಷದಿಂದ ಸಮನ್ವಯ ವೇದಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಇದು ಮೊದಲನೇ ಬಾರಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ನಾಲ್ಕರಲ್ಲಿ ಇದು ಮೊದಲನೇ ಒಂದು ವಿಚಾರ. ಮೂರು ಶಾಲೆ ಮುಚ್ಚಿದೆ ಅಂತ ಹೇಳೋದಕ್ಕೆ ನಮಗೆ ತುಂಬಾ ನೋವಾಗುತ್ತೆ. ಆ ಮಕ್ಕಳ ಭವಿಷ್ಯ ಏನಾಯ್ತು, ಆ ಮಕ್ಳು ಎಲ್ಲಿಗೆ ಹೋದ್ರು, ಇನ್ ಹಲವಾರು ಪ್ರಶ್ನೆಗಳು ಹುಟ್ಟುತ್ತಾ ಹೋಗುತ್ತೆ. ನಾವ್ ಹೇಳೋದು ನಮ್ಮ ಸಮನ್ವಯ ವೇದಿಕೆಯಿಂದ ನಮ್ಮ ಒಂದು ಮನವಿ ಏನು ಅಂತ ಹೇಳಿದ್ರೆ, ನೀವು ಶಾಲೆಯ ಅವಧಿಯನ್ನು ಹೊರತುಪಡಿಸಿ ನಿಮ್ಮ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿ, ಮಕ್ಕಳಿಗೆ ನ್ಯಾಯಯುತವಾದ ಪಾಠಗಳನ್ನ ಕೊಡಿ. ಎಲ್ಲಾ ರೀತಿಲೂ ನ್ಯಾಯ, ಆಟ, ಪಾಠ ಎರಡೂ ಕೂಡ ಮಕ್ಕಳಿಗೆ ತುಂಬಾ ಅವಶ್ಯಕವಾಗಿ ಬೇಕು ಇವತ್ತಿನ ದಿನದಲ್ಲಿ ಅಂತ ಹೇಳ್ತಾ ಇನ್ನೂ ಹಲವಾರು ವಿಚಾರಗಳನ್ನ ಇನ್ನೂ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮೊನ್ನೆ ರೀಸೆಂಟ್ ಆಗಿ ಎಂ ಎಲ್ ಸಿ ಎಲೆಕ್ಷನ್ ಆಯ್ತು. ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ನಾವೇ ಕಣ್ಣಾರ ನೋಡ್ತಕ್ಕಂತ ಒಂದು ವಿಚಾರ ಏನು ಅಂದ್ರೆ, ಶಾಲಾ ಶಿಕ್ಷಕರುಗಳು ಮದ್ಯಪಾನವನ್ನ ಮಾಡ್ತಕ್ಕಂಥದ್ದು.
ಮದ್ಯಪಾನ ಆಗಿರ್ಬೋದು, ಅವರ ಹಲವಾರು ಚಟುವಟಿಕೆಗಳು, ಧೂಮಪಾನ, ಮದ್ಯಪಾನ, ಇಂತಹ ಹಲವಾರು ಚಟುವಟಿಕೆಗಳನ್ನ ಶಾಲೆ ಶಿಕ್ಷಕರುಗಳೇ ಮಾಡ್ತಾ ಇದ್ರೆ ಇನ್ನು ಮಕ್ಕಳಿಗೆ ಸರಿಯಾದ ದಾರಿಲಿ ನಡೆಯಕ್ ಸಾಧ್ಯ? ತಮ್ಮ ವೈಯಕ್ತಿಕ ಚಟುವಟಿಕೆಗಳನ್ನು ಕೂಡ ಕುಂಠಿತಗೊಳಿಸಿ ಶಾಲೆ ಕಡೆ ಗಮನ ಕೊಡಬೇಕು, ಶಾಲಾ ಅಭಿವೃದ್ಧಿ ಬಗ್ಗೆ ಗಮನ ಕೊಡಬೇಕು. ಇನ್ನು ಹೆಚ್ಚಿನ ವಿಚಾರ ಅಂತ ಹೇಳಿದ್ರೆ ಮಕ್ಕಳು, ಶಾಲೆಯ ಮಕ್ಕಳು ನಮ್ಮ ಮಕ್ಕಳು ಅನ್ನೋ ಅಭಿಮಾನ ಆ ಶಿಕ್ಷಕರುಗಳಲ್ಲಿ ಬರ್ಲಿ ಅಂತ ಹೇಳ್ತಾ ನನ್ನ ವೇದಿಕೆಯಿಂದ ತುಂಬಾ ನೋವಿನ ವಿಚಾರ ಇದು. ಶಾಲೆ ಮುಚ್ಚಿದೆ ಅನ್ನೋದೇ ತುಂಬಾ ನೋವಿನ ವಿಚಾರ. ದಯವಿಟ್ಟು ಹೇಳ್ತೀನಿ, ಮಕ್ಕಳನ್ನ ಶಾಲೆಗೆ ಕರತರದಾಗಿರ್ಬೋದು, ಶಾಲಾ ಎಸ್ ಡಿ ಎಂ ಸಿ ಅವ್ರ ಜೊತೆ ಒಡನಾಟ ಇರೋದಾಗಿರ್ಬೋದು, ಇಲಾಖೆ ಜೊತೆಗೆ ಬಿಡಿ, ಇಲಾಖೆಯಲ್ಲಿ ಅವರೆಲ್ಲ ಹಲವಾರು ವೈಯಕ್ತಿಕ ಕೆಲಸಗಳು ಆಗ್ತಾ ಇದೆ. ನಾವು ಇನ್ನು ಅವರ ವೈಯಕ್ತಿಕ ಚಟುವಟಿಕೆಗಳು ನೀವು ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ನಮ್ಮಿಂದ ಅದಾಗದೇ ಇರೋ ವಿಚಾರ. ಮಾಡ್ಕೊಳ್ಳಿ, ಆದ್ರೆ ಶಾಲೆ ಅವರನ್ನ ಬಿಟ್ಟು, ಶಾಲೆ ಅವಧಿನ ಬಿಟ್ಟು ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಶಾಲೆಗೆ ಮಕ್ಕಳ ಹಾಜರಾತಿನ ಹೆಚ್ಚಳ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾವು ಪ್ರೆಸ್ ಮೀಟ್ ಕರೆದ್ರ ಉದ್ದೇಶ, ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಿಲ್ಲ ಅಂತ ಉದ್ದೇಶಪೂರ್ವಕವಾಗಿ ಇವತ್ತು ತಾಲೂಕು ಕಮಿಟಿಯವರು ಒಂದು ಪ್ರೆಸ್ ಮೀಟನ್ನು ಮಾಡಿ ಮಾನ್ಯ ಶಾಸಕರಾದ ಡಿ ಜಿ ಶಾಂತನಗೌಡ ಅವರಿಗೆ ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಉದ್ದೇಶಪೂರ್ವಕವಾಗಿ ಏನಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲಿ ಈ ಸತಿ ಶಿಕ್ಷಣ ಕುಂಠಿತವಾಗಿದೆ. ಉದ್ದೇಶಪೂರ್ವಕವಾಗಿ ಸರ್ಕಾರಿ ನೌಕರದಾರರ ಸರ್ಕಾರಿ ಶಾಲೆಗಳಲ್ಲಿ ಮಿಡ್ಲ್ ಸ್ಕೂಲ್ ಟೀಚರ್ಸ್ಗಳು ಕೆಲವರು ಒಳ್ಳೆಯ ಉತ್ತಮವಾಗಿ ಕೆಲಸ ಮಾಡಿ ಜೈ ಅನ್ಸಿದ್ದಾರೆ, ಕೆಲವರು ರಿಯಲ್ ಎಸ್ಟೇಟ್ ಉದ್ದಿಮೆ ಮಾಡ್ಕೊಂತನ ನಮ್ಮ ಸರ್ಕಾರಿ ಶಾಲೆಗಳಿಗೆ ಒಂದು ಕಳಂಕ ತಂದರೆ. ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನಲ್ಲಿ ಈ ಸರ್ತಿ ಮೂರು ಸಾವಿರದ ನಾನ್ನೂರು ಮಕ್ಕಳು ಕಮ್ಮಿಯಾಗಿದೆ. ಹಂಗಾಗಿ ನಾವು ಬಿ ಒ ಅವರಿಗೆ ಮನವಿ ಕೊಟ್ವಿ, ಆಮೇಲೆ ಡಿ ಡಿ ಪಿ ಅವರಿಗೆ ಮನವಿ ಕೊಟ್ಟಲ್ಲ ಕೊಡ್ತಾ ಇದೀವಿ, ಈಗ ಶಾಸಕರಿಗೆ ಕೊಟ್ಟಿದ್ದೀವಿ. ಉದ್ದೇಶಪೂರ್ವಕ ಏನಪ್ಪ ಅಂದರೆ, ನಮ್ಮ ಉದ್ದೇಶ ನಮ್ಮ ಸರ್ಕಾರಿ ಶಾಲೆ ಬೆಳಿಬೇಕು ಅನ್ನೋ ಉದ್ದೇಶಪೂರ್ವಕ ನಾವು ಹೋರಾಟ ಮಾಡ್ತಿದ್ವಿ. ನಾವು ಸತತ ಯಾವಾಗಲೂ ತಾಲೂಕು ಕಮಿಟಿಯವರಾಗಲಿ ರಾಜ್ಯ ಕಮಿಟಿ ಆಗಲಿ ಹೋರಾಟ ಮಾಡ್ಕೊಂತ ಬರ್ತಾ ಇದೀವಿ. ಉದ್ದೇಶ ಈ ಸರ್ತಿ ಮೂರು ಶಾಲೆ ನಮ್ಮ ತಾಲೂಕಿನಲ್ಲಿ ಕ್ಲೋಸ್ ಆದವು. ಮತ್ತು ಇದು ಕ್ಲೋಸ್ ಆದ್ರೂ ಉದ್ದೇಶಪೂರ್ವಕ ಇವರು ತಾಲೂಕಿನಲ್ಲಿರುವ ಇ ಸಿ ಒಗಳು ಸಿ ಆರ್ ಪಿಗಳು ಮಾಡ್ತಾರೆ, ಮತ್ತು ಇವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಲ್ಲ. ಮತ್ತು ಬಿ ಒ ಆಗಲಿ ಡಿ ಡಿ ಪಿ ಅವರು ಇವ್ರ ಮೇಲೆ ಏನು ಆ್ಯಕ್ಷನ್ ತಗೊಂತಾರೆ? ನಮಗೆ ಅದು ಮೇನ್ ಬೇಕಾಗಿರೋದು.
ಒಟ್ಟು ಎಷ್ಟು ಶಾಲೆ ಅದಾವ ತಾಲೂಕಿನಲ್ಲಿ?
ತಾಲೂಕಿನಲ್ಲಿ ಇನ್ನೂರ ಇಪ್ಪತ್ತೆಂಟು ಶಾಲೆ ಟೋಟಲ್ ಇರೋದು. ಅದರಲ್ಲಿ ಸರ್ತಿ ಮೂರು ಶಾಲೆ ಕ್ಲೋಸ್ ಆಗೈತಿ.
ಮೂರು ಶಾಲೆ ಮುಚ್ಚಿರೋ, ಯಾವ್ಯಾವ ಮೂರು ಶಾಲೆ?
ಕಂಚಗನಹಳ್ಳಿ ಒಂದು, ಮಾದಾಪುರ ತಾಂಡ ಒಂದು, ಸಾಸ್ವಳ್ಳಿ ವಿವೇಕಾನಂದ ಶಾಲೆ ಒಂದು.
ಹ್ಮ್ ಹ್ಮ್ ಕಾರಣ?
ಕಾರಣ ಅಲ್ಲಿ ಮಕ್ಕಳಿಗೆ ಸರಿಯಾಗಿ ಎಜುಕೇಶನ್ ಸಿಕ್ಕಿಲ್ಲ ಒಂದು, ಅಲ್ಲಿ ಟೀಚರ್ಸ್ಗಳು ಪಾಠನೇ ಮಾಡ್ತಾ ಇಲ್ಲ.
ಹ್ಮ್ ಅದು ಅದರಿಂದ ಸರ್ಕಾರಿ ಶಾಲೆಯಿಂದ ಮಕ್ಕಳು ಬೇರೆ ಕಡೆ ಇದೆ.
ಅದಕ್ಕಂದ್ರೆ ಬೇರೆ ಕಡೆ ಆಗ್ತವೆ ನೋಡಿ. ಈ ಸರ್ತಿ ಜೂ ಇಪ್ಪತ್ತೊಂಬತ್ತು ತಾರೀಕು ಶಾಲೆ ಓಪನ್ ಆಯ್ತು.
ಹ್ಮ್
ಪ್ರೈವೇಟ್ನಲ್ಲಿ ಬಂದು ಹಳ್ಳಿ ಬಂದು ಮನೆ ಮನೆ ಬಂದು ಡೋರ್ ಬೈ ಡೋರು ತರ್ಟಿ ಅಂತ ನಮ್ಮ ಮಕ್ ನಮ್ಮ ಕಾನ್ವೆಂಟ್ ನಮ್ಮ ಶಾಲೆ ಮಕ್ಕಳು ಸೇರಿಸಿ ಮಕ್ಕಳು ಸೇರಿಸಿ ಅಂತ ಅಂತ ಮಕ್ಕಳು ಸೇರಿಸಿ ಅಂತ ಹೋದ್ರು. ನಮ್ಮ ಸರ್ಕಾರಿ ಶಾಲೆ ಇರೋಂಥ ಶಿಕ್ಷಕರು ಒಬ್ರು ಒಂದು ಮಗು ಸೇರಿಸ್ರಿ ಅಂತ ಯಾರು ಹೋಗ್ಲಿಲ್ಲ.
ಹ್ಮ್
ಇವರು ಅಂಗನವಾಡಿಗೆ ಹೋದ್ರೆ ಇಲ್ಲ ಪ್ರೈವೇಟಿಗೆ ಹೋದ್ರು ಅಂತ ಹೇಳ್ತಾರೆ. ಇವ್ರು ಮ ಶಿಕ್ಷಕರು ಇವ್ರು ಯಾಕೆ ಸಂಬಳ ಕೊಡ್ಬೇಕು? ಮತ್ತೆ ಇವ್ರು ಇವ್ರದೇನು ಇವ್ರದೇನು ಬರ್ ಬಂದು ಆತಿಥ್ಯ ಬಂದು ಶಾಲೆ ನೋಡ್ಕೊಂಡು ಅಟೆಂಡೆನ್ಸ್ ಹಾಕಿ ಹಾಕಿ ಹೋಗ್ತಿರೋದು ಇವ್ರದ್ದು.
ಅಲ್ಲ, ಸರ್ಕಾರದಲ್ಲಿ ಒಂದು ರೂಲ್ಸ್ ಇದೆ, ಶಾಲೆ ಬಿಟ್ಟ ಮಕ್ಕಳನ್ನು ಮರಳಿ ಶಾಲೆಗೆ ತನ್ನಿ ಅಂತೇಳಿ. ಅದನ್ನ ಯಾಕೆ ಮಾಡ್ತಾ ಇಲ್ಲ ಶಿಕ್ಷಕರು?
ಅದೇನೋ ಓದ್ ಒಂದ್ ತಕ ಹೋಗಾರ ಹಿಂಗೆ ನಾವು ಮರಳಿ ತರ್ತೀವಿ, ಮಕ್ಕಳ ಹೋಗಾರೆ, ಒಂದ್ ಮನೆ ತರ ಹೋಗಾರೆ, ಒಂದು ಫೋಟೋ ತಕ್ಷಣ ಫೋಟೋ ಹಾಕ್ತಾರೆ, ಕ್ಲೋಸ್.
ಹ್ಮ್
ಮತ್ತೆ ತಿರ್ಗಿ ಅವ್ರು ಯಾಕೆ ಏನು ಎತ್ತಂತ ಯಾರ ಬಗ್ಗೆ ಉದಾಹರಣೆ ತಗೊಳಲ್ಲ ಅವರು.
ಹ್ಮ್
ಇಲ್ಲ ನಮ್ಮ ತಾಲೂಕಿನ ಹೆಂಗಪ್ಪ ಅಂದ್ರೆ ರಿಯಲ್ ಎಸ್ಟೇಟ್ಗಳು ಭಾಳ ಜೋರಾಗ್ತೈತಿ.
ಹ್ಮ್
ಇವ್ರು ಏನಪ್ಪ ಅಂದ್ರೆ ಅಟೆಂಡೆನ್ಸ್ ಹಾಕ್ತಿರೋದು, ಇವ್ರು ತೋಟ ಮನೆ ಕೆಲಸ ಮಾಡ್ತಿರೋದು, ಸ್ಕೂಲಿಗೆ ಬರೋದು, ಅಟೆಂಡೆನ್ಸ್ ಹಾಕೋದು, ಇವ್ರ ತೋಟಕ್ಕೆ ಮನೆಗೆ ಹೋಗೋದು, ಇವ್ರು ರಿಯಲ್ ಎಸ್ಟೇಟ್ಗಳು ಮಾಡ್ತಿರೋದು.
ಹ್ಮ್ ಹ್ಮ್
ಇದೇ ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನ ಶಿಕ್ಷಣ ಈ ಸತಿ ಭಾರಿ ಕುಂಠಿತವಾಗಿದೆ.
ಹ್ಮ್
ಹಾಗಾಗಿ ಎಮ್ ಎಲ್ ಎರಿಗೂ ಮನೆ ಕೊಟ್ವಿ ನೋಡಿ. ಮೊನ್ನೆ ನಂಜರಾಜ್ ಬಿ ಅವರು ನಿವೃತ್ತಿ ಆದ್ರು, ಒಂದು ಉತ್ತಮ ಸಾಧನೆ ಮಾಡಿದ್ರು ನೋಡಿ. ನಮ್ಮ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ಆರನೇ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಆರನೇ ಪ್ಲೇಸಿಗಿತ್ತು.
ಹ್ಮ್.
ಅಂಥದ್ದು ಹೋರಾಟ ಮಾಡಿ ಅವ್ರು ಯಾವ ಅಧಿಕಾರಿಗೂ ಮನ್ನಣೆ ಮಾಡಲಿಲ್ಲ, ಯಾವ ರಾಜಕಾರಣಿಗೂ ಮನ್ನಣೆ ಮಾಡಲಿಲ್ಲ. ಅವ್ರ ಹತ್ರ ರೂಲ್ಸ್ ಪ್ರಕಾರ ಮಾಡ್ಕೊಂಬಂದು ಇವತ್ತು ನಮ್ಮ ತಾಲೂಕನ್ನು ಎರಡನೇ ಸ್ಥಾನಕ್ಕೆ ತಗೊಂಬಂದಿಟ್ರು.
ತಾಲೂಕಿನ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರೇ, ಇವತ್ತೇನು ನಮ್ಮ ಎಸ್ ಡಿ ಎಂ ಸಿ ಅನ್ನೋ ಒಂದು ಏನು ಪದ ಇದೆ, ಎಲ್ಲ ಶಾಲೆಗೂ ಶಾಲೆಗಳಲ್ಲೂ S D M C committee ಅಂತ ಮಾಡಿಕೊಂಡು ಅನೇಕ ವರ್ಷಗಳಿಂದ ಎಸ್ ಡಿ ಎಂ ಸಿ ಕಮಿಟಿಗಳಿದ್ವು. ಆದರೆ S D M C committee ಇದೆ, ಅದು ಕಾರ್ಯಪ್ರತಿಯಾಗಿ ಕೆಲಸ ಮಾಡುವುದು ಅಂತ ತೋರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಈ ತಾಲೂಕು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರ್ಕೊಂಡು ಅನೇಕ ಕೆಲಸಗಳು ಮಾಡ್ತಾರೆ. ಅದ್ರ ಮೂಲಕ S D M C strong ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಕೂಡ ಎಸ್ ಡಿ ಎಂ ಸಿ ಏನು ಇವರು ಅನೇಕ ವಿಚಾರಗಳು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಆ ವಿಚಾರಕ್ಕೆ ನಮ್ಮದು ಸಂಪೂರ್ಣವಾದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಂಘಟನೆಯ ಬೆಂಬಲ ಸಂಪೂರ್ಣವಾಗಿದೆ. ಆದರೆ ಅನೇಕ ವಿಚಾರ ಅಂದ್ರೆ ಇವತ್ತು ನಾವು ನೋಡಿರ್ಬೋದು, ಅನೇಕ ವಿಚಾರದಲ್ಲಿ ಸಂಘಟನೆಗಳು ಇವತ್ತು ಶಾಲಾ ಶಿಕ್ಷಕರ ಪರವಾಗಿ ಹೋರಾಟ ಮಾಡಿದೆ. ಶಾಲಾ ಶಿಕ್ಷಕರು ಏನಾದ್ರು ತಪ್ಪು ಮಾಡಿದರೆ ಶಾಲಾ ಶಿಕ್ಷಕರ ವಿರುದ್ಧವಾಗಿ ಹೋರಾಟ ಮಾಡು ಮಾಡ್ತವೆ ಅಂತ ಇವತ್ತು ಎಸ್ ಡಿ ಎಂ ಸಿ ತೋರಿಸ್ಕೊಡ್ತಾ ಇದೆ. ಇದೇ ರೀತಿಯಿಂದಾಗಿ ಇವತ್ತು ಎಲ್ಲ ಕಡೆನೂ ಶಿಕ್ಷಕರು ಯಾವ ರೀತಿ ಹಾಳಾಗಿದ್ದಾರೆ ಅಂತ ಏನು ನಾವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಇವತ್ತೇನು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಏನು ಮಾಡ್ಕೊಂಡು ಶಾಲೆಗಳಲ್ಲಿ ಪಾಠ ಮಾಡ್ಲಂಗೆ ಶಾಲೆಗಳಲ್ಲಿ ಪಾಠ ಮಾಡ್ಲಂಗೆ ಇವತ್ತು ಶಾಲೆಗಳು ಹಾಳು ಮಾಡ್ತಾ ತಾವು ಏನು ರಿಯಲ್ ಎಸ್ಟೇಟ್ ಮಾಡ್ತಾ ಅನೇಕ ಎಲ್ಲರೂ ಬ್ರೋಕರ್ಸ್ಗಳಾಗ್ಬಿಟ್ಟಿದ್ದಾರೆ ಶಿಕ್ಷಕರು. ನಾನು ಅನೇಕ ಸಾರಿ ಅನೇಕ ಭಾಷಣಗಳಲ್ಲಿ ನಾವು ಹೇಳ್ತೀವಿ, ನಮ್ಮ ಏನು ತಾಲೂಕು ಕಮಿಟಿ ಏನು ನಮ್ಮ ಬಿ ಒ ಆಫೀಸ್ ಮುಂದ್ಗಡೆ ಹೋರಾಟ ಮಾಡುವಾಗ ಅನೇಕ ಸಲ ನಾನು ಹೇಳಿದೆ, ಎಲ್ಲ ಶಿಕ್ಷಕರು ಬ್ರೋಕರ್ಗಳಾಗಿದ್ದೀರಿ ಎಲ್ಲರೂ ಅಂದರೆ ಈ ಬ್ರೋಕರ್ ಕೆಲಸ ಮಾಡೋರು, ಎಲ್ಲ ಶಿಕ್ಷಕರು ಅಂತ ಹೇಳ್ತಾರೆ, ಎಲ್ಲ ಶಿಕ್ಷಕರು ಅಂದರೆ ಈ ಬ್ರೋಕರ್ ಕೆಲಸ ಮಾಡೋರು, ರಿಯಲ್ ಎಸ್ಟೇಟ್ ಮಾಡೋರು ಬ್ರೋಕರ್ಗಳಾಗಿ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ. ಅನೇಕ ಶಾಲೆಗಳು ಹೇಳಿದ್ರು, ನಮ್ಮ ಸರ್ಗಳು ಹೇಳಿದ್ರು, ಈಗ ಮೂರು ಶಾಲೆಗಳು ಮುಚ್ಚಿದಾವೆ ತಾಲೂಕಿನಲ್ಲಿ ಅಂತ. ಇದಕ್ಕೆ ಕಾರಣ ಯಾರು ಅಂದ್ರೆ ನೀವೇ ಶಿಕ್ಷಕರೇ. ಇವತ್ತು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆ ಸೇರಿಸ್ತೀರಿ, ತಮ್ಮ ಬೇರೆ ಬಡವ್ರ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಬರ್ರಿ ಅಂತ ಹೇಳ್ತೀರಿ. ಇವೆಲ್ಲ ನಡೆದ ನಿಮ್ಮ ಮಕ್ಕಳನ್ನೇ ನೀವು ಗೊರ್ ಚೆನ್ನಾಗಿ ನಿಮ್ಮ ಟೀಚಿಂಗ್ ಅಂದ್ರೆ ಏನು ನಿಮ್ಮ ಪಠ್ಯ ಪುಸ್ತಕಗಳು ಓದೋದ್ರ ಬಗ್ಗೆ ನೀವು ಶಾಲೆ ಸೇರಿಸಿದ್ರಿ ಅಂದ್ರೆ ಅನೇಕ ಶಾ ಅನೇಕ ಮಕ್ಕಳು ನಿಮ್ಮ ಶಾಲೆ ಆಟೋಮೆಟಿಕ್ ಆಗಿ ಬರ್ತಾರೆ. ಆದ್ರೆ ನೀವು ಮಾಡ್ತಾ ಇರೋದು ಏನಂದ್ರೆ ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆ, ಬಡವ್ರ ಮಕ್ಕಳನ್ನ ಗೌರ್ಮೆಂಟ್ ಶಾಲೆ ಅಂತ ಮಾಡಿ ಶಾಲೆಗಳು ಮುಚ್ಚೋ ಪರಿಸ್ಥಿತಿಗಳು. ಯಾಕಂದ್ರೆ ನೀವು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಶಾಲೆಗಳು ಮುಚ್ತಾ ಇದಾವೆ. ಮೂರ್ ಸಾವಿರ ಜನ ಸರ್ ಸ್ಟೂಡೆಂಟ್ಸ್ಗಳು ಈಗ ಮೂರ್ ಸಾವಿರದ ನಾನೂರು ಸ್ಟೂಡೆಂಟ್ಗಳು ಕಮ್ಮಿ ಆಗಿರೋದು ಅಂದ್ರೆ ಏನ್ರಿ ವಿಪರ್ಯಾಸ?
ಮೂರು ಸಾವಿರದ ನಾನ್ನೂರು ಕಮ್ಮಿ ಆಗಿದ್ದಾರೆ.
ಎಲ್ಲಿ ಹೋಗಿದಾರೆ ಮತ್ತೆ ಈ ಸ್ಟೂಡೆಂಟ್ ಎಲ್ಲ? ಆ ಎಲ್ಲಿ ಹೋಗಿದ್ದಾರೆ? ಏನಾದ್ರು ಶ್ರೀಮಂತರ ಮಕ್ಕಳ ಇವರೆಲ್ಲ? ಹೋದ್ಸಲಿ ಇದ್ದಂಥ ವಿದ್ಯಾರ್ಥಿಗಳೇ ತಾನೇ ಶ್ರೀಮಂತರ ಮಕ್ಕಳು ಎಲ್ಲರೂ ಹೋಗಿ ಪ್ರೈವೇಟ್ ಶಾಲೆ ಸೇರಿದ್ದಾರೆ ಅನ್ನೋಕ್ಕೆ ನೀವು ಸರಿಯಾಗಿ ಪಾಠ ಮಾಡ್ತಲ್ಲ. ಈ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಮೂಲಕ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇದೇ ರೀತಿನೇ ಮುಂದುವರಿತು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಜಲ ಪರವಾಗಿ ಹೋರಾಟ ಮಾಡೋದಲ್ಲದೆ ಇವತ್ತು ಶಾಲೆ ಉಳಿವಿಗಾಗಿ ಎಸ್ ಡಿ ಎಂ ಸಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ನಿಂತ್ಕೊಂಡು ಎಲ್ಲಾ ಶಾಲೆಗಳು ನಾವು ಕೂಡ ಅವ್ರ ಜೊತೆ ಭೇಟಿ ಕೊಟ್ಟು ಯಾರ್ಯಾರು ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಏನು ಏನು ಮದ್ಯಪಾನ ಮಾಡ್ಕೊಂಡು ಶಾಲೆ ಶಿಕ್ಷಕರು ಅನೇಕರು ಶಾಲೆಗಳಿಗೆ ಹೋಗ್ತಾ ಹೋಗ್ಲಂಗೆ ಅನೇಕ ಜನ ಅಲ್ಲಿ ಇಲ್ಲಿ ಮಲ್ಕೊಂಡಿರೋದು ನಾವು ನೋಡಿದೀವಿ. ಅಂತ ಶಿಕ್ಷಕರ ವಿರುದ್ಧ ಎಲ್ಲರ ಜೊತೆ ಕೂಡಿ ಕೂಡಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟ ಎಸ್ ಡಿ ಎಂ ಸರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತಾ ಮತ್ತು ಟಿವಿ ಮಾಧ್ಯಮದವರಿಗೂ ಧನ್ಯವಾದ ಹೇಳ್ತಾ ಮುಗು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅಲ್ಲ, ನೀವು ಕರ್ನಾಟಕ ರಕ್ಷಣಾ ವೇದಿಕೆಯರಾಗಿ ನಾಡು ನುಡಿ ಜಲ ಅಂತ ಹೇಳಿದ್ರಿ.
ಧನ್ಯವಾದ.
ಇದು ನುಡಿ ಅಂದ್ರೆ ಶಾಲಾ ಮಕ್ಕಳ ಸರ್ಕಾರಿ ಶಾಲೆ ಉಳಿಸೋಕೆ ನಿಮ್ಮ ಇದು ಏನು ನಿರ್ಧಾರ?
ನಾವು ಅನೇಕ ಬಾರಿ ಈ ಅನೇಕ ಬಾರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಟಿ ಎ ನಾರಾಯಣಗೌಡರು ಸರ್ಕಾರಿ ಶಾಲೆ ಉಳಿವಿಗಾಗಿ ಅನೇಕ ಹೋರಾಟಗಳು ಮಾಡಿದ್ದೀವಿ ಇವತ್ತು. ಆದರೆ ಈ ಸರ್ಕಾರಿ ಶಾಲೆ ಉಳಿಬೇಕು ಅಂದರೆ ನಮ್ಮ ಮೊದಲೇ ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಸರ್ಕಾರಿ ಶಾಲೆಗೆ ನಮ್ಮ ನನ್ನ ನನ್ನ ಮಕ್ಕಳನ್ನೇ ಫಸ್ಟ್ ಸೇರಿಸ್ಬೇಕು. ಈ ಮೂಲಕ ಈ ಮೂಲಕ ಸರ್ಕಾರಿ ಶಾಲೆ ಉಳಿವಿಗಾಗಿ ನಾವು ಎಲ್ಲರ ಜೊತೆಗೂ ಜೊತೆಗೂ ಹೋರಾಟ ಮಾಡ್ತೀವಿ.
ಮೂರು ಶಾಲೆ ಮೂರು ಶಾಲೆ ಮುಚ್ಚಿದೆ ಸರ್ಕಾರಿ ಶಾಲೆ.
ಯಾವ ಶಾಲೆಗಳು? Primary one to four.
ಹ್ಮ್ ಹಾ, ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಮೂರ್ ಸಾವಿರದ ನಾನ್ನೂರು ಮಕ್ಕಳು ಕಡಿಮೆ ಆಗೈತಿ. ಕೆಲವು ಶಿಕ್ಷಕರು ಹೆಂಗಪ್ಪ ಅಂದ್ರೆ ಅಟೆಂಡೆನ್ಸ್ ಹಾಕೋದು, ಸೀದಾ ಅವ್ರ ಹೊಲ ಮನೆ ಕೆಲಸ ಮಾಡ್ಕೊಂಡು ರಿಯಲ್ ಎಸ್ಟೇಟ್ಗಳು ನಿಂತ್ಕೊಂಡ್ಬಿಡೋರು ಅವ್ರು.
ಹ್ಮ್
ನಾವು ಹಂಗ ಭಾಳ ಶತಾಯಗತೆ ಪ್ರಯತ್ನ ಮಾಡಿದ್ರು ಬರ್ತಾರೆ, ನಮ್ಮ ಗೌಡ್ರ ಗೌಡ್ರ ಅನ್ಕೊಂತ ಹೋಗ್ತಾರೆ.
ಒಂದ್ ಸೆಕೆಂಡ್.
ಹಾ.
ನನ್ನ ಮೂರು ಅವಧಿಯಲ್ಲಿರುವ ಯಾವ ಕಾರಣಕ್ಕೂ ನೀನು ಹೇಳತಕ್ಕಂಥ ನಾನು ಅವಕಾಶ ಕೊಟ್ಟಿಲ್ಲ.